Kiccha Sudeep ಅವರ ರುದ್ರಾವತಾರ ನೋಡಿ ನಿಜಕ್ಕೂ ಗೂಸ್ ಬಂಪ್ಸ್ ಬಂತು. ಕಾಳಿ ಹಾಡು ನಿಜಕ್ಕೂ ಸಖತ್ತಾಗಿದೆ. ಬರ್ದಿಟ್ಕೊಳ್ಳಿ, ಈ ಹಾಡು ಕೇಳಿ ಮಾರ್ಕ್ ಸಿನಿಮಾಗೆ ಥಿಯೇಟರ್ಗೆ ಬರುವಂತಹ ಫ್ಯಾಮಿಲಿ ಆಡಿಯನ್ಸ್ ಹೆಚ್ಚಾಗ್ತಾರೆ. ದಿನದಿಂದ ದಿನಕ್ಕೆ ಮಾರ್ಕ್ ಸೌಂಡ್ ಸಿಕ್ಕಾಪಟ್ಟೆ ಜೋರಾಗ್ತಿದೆ. ಇತ್ತೀಚೆಗೆ ಮಾರುಕಟ್ಟೆ ಫುಲ್ ಮಾರ್ಕ್ದೇ ಹವಾ. ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಿದೆ ಈ ಕಿಚ್ಚನ ಮಾರ್ಕ್ ವಿಚಾರದಲ್ಲಿ. ಎಸ್, ಕಿಚ್ಚ ಸುದೀಪ್ ಅವರ ಮಾಸ್ ಪರ್ಫಾರ್ಮೆನ್ಸ್ನ ವಿಜಯ ಕಾರ್ತಿಕೇಯ ನಿರ್ದೇಶನದ ಜಬರ್ದಸ್ತ್ ಸಿನಿಮಾ ಮಾರ್ಕ್. ಕಿಚ್ಚನ ಅಭಿಮಾನಿಗಳು ಮಾತ್ರ ಅಲ್ಲ, ಕರ್ನಾಟಕದ ಜನತೆ ಕೂಡ ಕಾಯ್ತಿರುವಂತಹ ಸಿನಿಮಾ ಇದು. ಇತ್ತೀಚೆಗೆ ಎಲ್ಲಾ ವಿಚಾರಗಳಲ್ಲೂ ಸಖತ್ ಟ್ರೆಂಡ್ ಆಗ್ತಿದೆ. ಯೂಟ್ಯೂಬ್, ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ ಎಲ್ಲಾ ಕಡೆನಲ್ಲೂ ಸುದೀಪ್ ಅವರ ಇಂಟರ್ವ್ಯೂಸ್, ವಿಡಿಯೋಗಳೇ ರನ್ ಆಗ್ತಿರೋದು. ಹುಬ್ಬಳ್ಳಿಯಲ್ಲಿ ನೋಡಿರ್ಬೋದು ನೀವು, ಜನಸಾಗರವೇ ಮಾರ್ಕ್ ಸಿನಿಮಾಗೆ ಜೊತೆಯಾಗಿ ನಿಂತಿದೆ. ಇದೀಗ ಅದಕ್ಕೆ ಪೂರಕವಾಗಿ ಮಾರ್ಕ್ ಸಿನಿಮಾದಿಂದ ಮತ್ತೊಂದು ಕಾಳಿ ಅನ್ನೋ ಒಂದು ಹಾಡು ರಿಲೀಸ್ ಮಾಡಿದ್ದಾರೆ. ಸಾಂಗ್ ಮಾತ್ರ ಸೂಪರ್ ಆಗಿದೆ. ಅದರಲ್ಲೂ ಕಿಚ್ಚನ ಡ್ಯಾನ್ಸ್ ಅಂಡ್ ಫೈಟ್ ಸೀಕ್ವೆನ್ಸ್ ಇದೆ, ಜಬರ್ದಸ್ತ್ ಆಗಿದೆ ಅಂತಾನೆ ಹೇಳ್ಬೋದು. ಅನಿರುದ್ಧ್ ಶಾಸ್ತ್ರಿ ಈ ಹಾಡಿನ ಲಿರಿಕ್ಸ್ ಬರೆದಿದ್ದಾರೆ, ಜೊತೆಗೆ ಹಾಡಿದ್ದಾರೆ ಕೂಡ. ಅಜನೀಶ್ ಲೋಕನಾಥ್ ಮ್ಯೂಸಿಕ್ ಅಂತೂ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಮಾರ್ಕ್ ಸಿನಿಮಾದಲ್ಲಿ ಬ್ಯೂಟಿಫುಲ್ ಹಾಡುಗಳಿವೆ, ಡ್ಯಾನ್ಸ್ ಇವೆ, ಸ್ಟೈಲಿಶ್ ಆಕ್ಷನ್ಸ್ ಇವೆ, ಎಮೋಷನ್ಸ್ ಇವೆ, ಕಾಮಿಡಿ ಕೂಡ ಇದೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಸಖತ್ತಾಗಿರೋ ಕಂಟೆಂಟ್ ಇದೆ. ಒಬ್ಬ ಸಿನಿಮಾ ಆಡಿಯನ್ಸ್ಗೆ ಇಷ್ಟು ಸಾಕಲ್ವಾ? ಹಾಗಾಗಿ ಫ್ಯಾಮಿಲಿ ಆಡಿಯನ್ಸ್ ಹೆಚ್ಚಾಗಿ ಥಿಯೇಟರ್ ಕಡೆ ಬರ್ತಾರೆ ಅನ್ನೋ ಒಂದು ಮುನ್ಸೂಚನೆ ಕೂಡ ಸಿಕ್ಕಿದೆ. ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಡಿಸೆಂಬರ್ 25ಕ್ಕೆ ಮಾರ್ಕ್ ಸಿನಿಮಾ ತಪ್ಪದೆ ನೋಡಿ.